ರೈತ ಬಾಂಧವರೇ, ನಾನು ಅಮರಪ್ಪ ಅಂತೇಳಿ, ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಕೆ ಬೋದ್ರ ಗ್ರಾಮದವರು. ನಾವು ರೇಷ್ಮೆ ಮಾಡಿ 2 ವರ್ಷ ಆಯಿತು. ಮೊದಲ ಭಾಳ ಕುಡಿರುವ ಬರ್ತಿತ್ತು. ಇವಾಗ ಒಂದು ರೇಷ್ಮೆ ಸಿರಿ ಅಂತೇಳಿ ಅವರು ವಿಜಯರು ಒಂದು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಅದನ್ನು ಸ್ಪ್ರೇ ಮಾಡಿದ್ದೇವೆ ಮತ್ತು ಡ್ರಿಪ್ಪಲ್ಲಿ ಬಿಟ್ಟಿದ್ದೇವೆ. ಈ ಸಲ ಭಾರಿ ಚೆನ್ನಾಗಿ ಬಂದಿದೆ ಸೊಪ್ಪು. ಎಲೆ ಗಿಲಿ ಎಲ್ಲ ಮೆದು ಅಗಲ ಬಂದಿದೆ, ಚೆನ್ನಾಗಿದೆ ಸೊಪ್ಪು. ನಾವು ಸ್ಪ್ರೇ ಮಾಡಿ ಇವಾಗ 12 ದಿನ ಆಯಿತು. ಒಳ್ಳೆಯ ಸೊಪ್ಪು ಬರಕತ್ತೈತೆ. ಹಾಗಾಗಿ ಎಲ್ಲರೂ ದಯವಿಟ್ಟು ರೈತರು ಇದನ್ನು ಉಪಯೋಗ ಮಾಡಿ ಇದರ ಲಾಭವನ್ನು ಪಡಿಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ರೈತ ಬಾಂಧವರೇ, ನಾವು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಕೆ ಬೋದೂರು ರೇಷ್ಮೆ ತೋಟ ಮಾಡಿದ್ದೇವೆ. ಮಾಡಿ 2 ವರ್ಷ ಆಯಿತು. ಭಾಳ ಕುಡಿ ರೋಗ ಬರ್ತಿತ್ತು. ಈ ರೇಷ್ಮೆ ಸಿರಿ ವಿಜಯ್ ಅಂತ ಅವರು ಪರಿಚಯ ಆದರು ಯೂಟ್ಯೂಬಲ್ಲಿ. ಅವರು ಪ್ರಾಡಕ್ಟನ್ನು ಕೊಟ್ಟು ಕಳಿಸಿದ್ರು ಕೊರಿಯರ್ ಮುಖಾಂತ್ರನ. ಅದು ಸ್ಪ್ರೇ ಮಾಡಿ ಈಗ 10-12 ದಿನ ಆಯಿತು. ಒಳ್ಳೆಯ ಸೊಪ್ಪು ಬಂದಿದೆ. ಎಲ್ಲ ಎಲೆ ಗಿಲಿ ನೋಡಿ, ಏನೇನು ಕುಡಿ ಗಿಡಿ ಭಾರಿ ಚೆನ್ನಾಗಿ, ರೋಗ ಅನ್ನೋದು ಸ್ವಲ್ಪವೂ ಇಲ್ಲ. ಈಗ ನಾವು ಸ್ಪ್ರೇ ಮಾಡಿ 12 ದಿನ ಆಯಿತು. ಒಳ್ಳೆಯ ಸೊಪ್ಪು ಬಂದಿದೆ, ನೋಡ್ಬೋದು ನೀವು, ಎಲ್ಲ ಚೆನ್ನಾಗಿದೆ. ನಾವು ಒಂದು ಸತಿ ಡ್ರಿಪ್ಪಲ್ಲಿ ಬಿಟ್ಟಿದ್ದೇವೆ ಮತ್ತು ಒಂದು ಸತಿ ಸ್ಪ್ರೇ ಮಾಡಿದ್ದೇವೆ. ಒಳ್ಳೆಯ ಕ್ವಾಲಿಟಿ ಬಂದಿದೆ ತಪ್ಪಲ. ಎಲ್ಲಿ ಕುಡಿ ಯಾವುದು ರೋಗ ಇಲ್ಲ, ಏನಿಲ್ಲ, ಚೆನ್ನಾಗಿದೆ. ನೀವು ಇದನ್ನು ಉಪಯೋಗ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ ನಮಗೆ. ಒಳ್ಳೆಯ ಕ್ವಾಲಿಟಿ ಬಂದಿದೆ ನೋಡಿ. ಇದು ಯಾವ ರೀತಿ ಇದೆ, ಮಿದು ಇದೆ, ಎಲ್ಲಿ ಒಂದು ಚೂರು ರೋಗ ಇಲ್ಲ, ಚೆನ್ನಾಗಿದೆ. ನಮ್ಮ ಹೆಸರು ಅಮರಪ್ಪ ಅಂತೇಳಿ, ನಮ್ಮೂರು ಕುಷ್ಟಗಿ ತಾಲೂಕು ಕೆ ಬೋದೂರು ಅಂತೇಳಿ. ಒಳ್ಳೆಯ ಸೊಪ್ಪು ಬಂದಿದೆ. ನೀವು ಇದನ್ನು ಮಾಡಿ ಉಪಯೋಗ ಮಾಡ್ಬೋದು, ಚೆನ್ನಾಗಿದೆ.